ಏನ್ ಸಮಾಚಾರ ರೀ? ಎಲ್ರೂ ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಕಷ್ಟ ಅದ, ಬಿದ್ದರೆ ಮಾತ್ರ ಶ್ರೀ ಕೃಷ್ಣನೇ ಕಾಪಾಡ್ಬೇಕು. ಏ ಕಾಲು ಜರಕತ್ಲಿ ಅವನು ಲುಕಲಿ.
ಪ್ಯಾಂಟ್ ಟೈಟ್ ಅದ ಅದ್ರಾಗ.
ಒಂದು ನಿಮಿಷ. ಏನು ಕಾಲು ಏನು ಜರುತ್ಲಿ? ಏನು?
ಯಾಕೆ?
ಇಲ್ಲ, ಇದು ಉಪ್ಪು ಉಪ್ಪು ಉಪ್ಪು, ಅದು ಕಾಲು ಜರುತ್ತದೆ. ಈಗ ಕಬ್ಬಿ ಜಂಡದ ಇದು.
ಇಲ್ಲಡ.
ಹಾಂ.
ಯಾಕ್ರತ್ತಲ್ಲ.
ಎಗರ್ಲೇಬೇಕಲ್ಲ ನೀವು.
ಸಂದ್ರದ ಹಂಗೆ ಒಳಗೆ.
ಇದೇ ಇವತ್ತು.
ಸಂದ್ರೆ ಮತ್ತೆ ಯಾಕ್ರಿ?
ಏ ಆಗಲ್ಲ ಹೇಳ, ನೋಡಕ್ಕೆ ಅಷ್ಟು ಈಸಿ ಕಾಣ್ತದ.
ಅಲ್ಲ, ಡೇಂಜರ್ ಇದ್ಮೇಲೆ ಬಿದ್ರೆ ಕಲಾಸಲ್ಲ.
ಬಿದ್ರೆ ಬಾಡಿ ಆಂಬ್ಯುಲೆನ್ಸ್ ಬರಲ್ಲಮ್ಮ.
ಹಿಂಗೆ ಬರ್ಕಾಸ್ ಬರ್ಕೊಂಡ್ರಿ ಹಿಂಗೆ.
ಅಯ್ಯಪ್ಪ ದೇವ್ರೆ, ಆಂಬ್ಯುಲೆನ್ಸ್ ಬರಲ್ಲ ಅಂದ್ರೆ ಬಿದ್ರೆ ಎಂಥ ಡೇಂಜರ್ ಅದ ಇದು ಅಂತಂದ್ರೆ.
ಹಾಂ, ಓಕೆ ಅಣ್ಣ, ಓಕೆ ಡನ್.
ಎಲ್ಲ ಕೈ ಗುರುತು ಹೇಳಿದ್ರಲ್ರಿ ನೀವು?
ಇಲ್ಲ.
ಹ್ಞೂ, ಇಲ್ಲಿದೆಯಲ್ಲ.
ಕಾಣಿಸ್ತಲ್ಲ ಕ್ಲಿಯರ್?
ಹಾಂ, ಕ್ಲಿಯರ್ ಕಾಣಿಸ್ತಾರೆ ಬೆರಳುಗಳೆಲ್ಲ.
ಇಲ್ಲಿ ಬರ್ಬೇಕು.
ಹಾಂ, ಖರೆ. ಆ ದೊಡ್ಡ ದೊಡ್ಡ ಫಿಲ್ಮ್ಗಳು ಮಸ್ತ್ ನೋಡಿ ಶೂಟಿಂಗ್ ಆಗ್ಬೇಕು ಇಲ್ಲಿ.
KGF ಮಾಡ್ಬಿಡು ಸುಮ್ಮನೆ.
ಹಾಂ, KGF ಎದಿರ ದಾಟದ ಆಗ್ಬೇಕು ಇಲ್ಲಿ.
15 ಅಂತ.
ಈಗ ಬರ್ಲಾರ್ದ ಮ್ಯಾಲ ಹಿಂಗ ಇಲ್ಲ ಅದಲ್ಲ.
ಏ ಇದೇನಪ್ಪ?
ಅಡ್ವೆಂಚರ್ ಇದ್ರಲ್ಲಿ ಅಡ್ವೆಂಚರ್ ಎಲ್ಲೇ ಸಿಗಲ್ಲ.
ಗ್ರೇಟ್, ಆ ಕ್ಯಾಮ್ರಾ ಹಿಡ್ಕೊಂಡು ಬಂದಿರಿ ಅಂದ್ರೆ ನೀವು ಭಾಳ.
ಏ ನಾವು ಗ್ರೇಟ್ ರೀ, ಮತ್ತೆ ಅಂದ ನಾವು ಮಂದಿ ಹೆಂಗೆ ಬರೋಣ ಮ್ಯಾಲ ಬಾ.
ನಮ್ದೆಲ್ಲ ಬರ್ಬೇಕು ನೋಡ್ರಪ್ಪ.
ಏ ಎಲ್ಲಾರು ಇದ್ದೀರಿ. ಶಣ ನಾವು ಹಿಂಗೆ ಬರ್ಬೇಕಂತ ಹಿಂಗೆ ಬಾ, ನೀನು ತೋರಿಸ್ತ ಹೆಂಗ ನೀನು. ಬಾ ಬಾ, ಬರ್ತಾರ ಬಾ, ಇಲ್ಲಿ ಈಸಿ ಅದ ಬಾ. ಏ ನೀವು ಬರ್ರಿ, ನೀರ ಬರ್ತಿರಲ್ಲ, ಬರ್ರಿ, ನೀರ ಬರ್ರಿ. ಅಲ್ಲ, ಇಲ್ಲಿ ದಾಡ್ರಿ ಅಲ್ಲಿ ಅಲ್ಲಿಗೆ. ಹಾಂ, ಈಸಿ ಅದ ಹುಡುಗರು ಬರ್ಲಿ.
ಕಾಲ ತೋಲಲ್ಲಿ ಅಲ್ಲಿ ಕಾಲ ತೋಲ.
ಏ ಅಲ್ರಿ, ಬರ್ರಿ ಬರ್ರಿ, ಹೆಂಗಾರ ಬರ್ರಿ, ನಾವು ಹಿಂಗೊಂಬ. ಹಾಂ, ಇದು ರಾಮಗಯ ದೇ, ಇದು ರಾಮಗಯ, ಇದು ರಾಮ್ ತೀರ್ಥ. ಹಾಂ, ರಾಮ್ ತೀರ್ಥಕ್ಕೆ ಹೋದಾರೆಲ್ಲ ಆ ಕಡೆ ಹೊಂಟಾರ, ನಾವು ಈಗ ಸದ್ಯ ಹಿಂಗೆ ಹೋಗ್ಬೇಕು. ಈಜು ಹೊಡಿತೇನೆ ನೀನು? ಬೇಡ ಬಾ, ಹಿಂಗೆ ಬಾ.
ಬಾ. ಸೈಡ್ ಆರಿ ಅಣ್ಣ, ಸೈಡ್ ಸೈಡ್ ಆರಿ ಅಣ್ಣ. ಬಾ ಬಾ ಶಿವ ಬಾ.
ಹಿಂಗೆ ಬರ್ಕೊಂಡ್ರೆ ಹಂಗೆ ಫೋಟೋ.
ಈಗ ಈ ಬೆಟ್ಟನ ಇರಬೇಕು. ಅವರೆಲ್ಲರೂ ಹಿಂಗೆ ಹೋಗ್ತಾರೆ.
ಆರಾಮ ಗೊತ್ತಾ?
ಏರೋದು ಬಂದಿಲ್ಲ, ಯಪ್ಪ, ಆದ್ರೆ ಕಷ್ಟನೇ ಕೂಡಿ. ಅಬ್ಬ ಹೆಂಗ ನೋಡಿ ಬಂಡಿ
ಏ ಅಣ್ಣ ಬರ್ತಾನೆ ಮತ್ತೆ ಯಾರು.
ಬರೋದು ಕಷ್ಟ ಆಗ್ತದ.
ಇಲ್ಲಿ ಬಂದಾಗ
ಹಾಂ, ಏ ಬರ್ಬೋದು.
ಗೊತ್ತಾಗುತ್ತೆ
ಏ ಹೋದ್ ನಡಿ, ಏ ಹೋಗದ್ ನಡಿ, ಹೋಲಕ್ ಯಾಗ್ರಾಮ ಕಡೆ.
ಬಾ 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 ಬಾ. ಅರವತ್ತು ಬಾ, ಅರವತ್ತು ಬಾ.
ಹ್ಞೂ ಅಯ್ಯಪ್ಪ ದೇವ್ರೆ, ನೋಡೋಕಷ್ಟು ಈಸಿ ಕಾಣ್ತದ.
ಅಲ್ಲ, ಡೇಂಜರ್ ಬಿದ್ರೆ ಕಲಾಸಲ್ಲ.
ಬಿದ್ರೆ ಬಾಡಿ ಆಂಬ್ಯುಲೆನ್ಸ್ ಬರಲ್ಲಮ್ಮ.
ಹಿಂಗೆ ಮಲ್ಕಾಸ್ ಬರ್ಕೊಂಡ್ರಿ ಹಿಂಗೆ.
ಅಯ್ಯಪ್ಪ ದೇವ್ರೆ, ಆಂಬ್ಯುಲೆನ್ಸ್ ಬರಲ್ಲ ಅಂದ್ರೆ ಬಿದ್ರೆ ಎಂಥ ಡೇಂಜರ್ ಅದ ಇದು ಅಂತಂದ್ರೆ.
ಹಾಂ, ಓಕೆ ಅಣ್ಣ, ಓಕೆ ಡನ್.
ಓಹೋ, ಅಲ್ಲಿ ಹೆಣ್ಮಕ್ಳು ಬರ್ಲಿಕ್ಕತ್ತಾರ ಹೂವ.
ಅಷ್ಟು ನೋಡಿ ನಾವು ಫೋಟೋ ಭಾರಿ ತಕ್ಕೋಬೇಕು, ಏನು ಮಾಡ್ತೀವಿ?
ಇಲ್ಲಿ ತೊಡಿ ಪೋಡ ಬಿಡಿ ಒಂದು. ಅಯ್ಯಪ್ಪ, ಹಿಂದೆ ಬರ್ಬೇಕು ಹಿಂದೆ. ಹಾಂ, ಎಷ್ಟು ಫೋಟೋ ತೊಗೊಂಡ್ರೆ ಕಮ್ಮಿ ಅನಿಸ್ತಿಲ್ಲ ಎಲ್ಲ ಆ್ಯಕ್ಚುಲಿ. ಹೆಂಗದಲ್ಲ ಲೊಕೇಶನ್?
Actually photo shoot, wedding, pre wedding shoot ಇಲ್ಲಿ ಬರೋದು.
ಹಾಂ, ಖರೆ. ಆ ದೊಡ್ಡ ದೊಡ್ಡ ಫಿಲ್ಮ್ಗಳು ಮಸ್ತ್ ನೋಡಿ ಶೂಟಿಂಗ್ ಆಗ್ಬೇಕು ಇಲ್ಲಿ.
KGF ನೋಡೋದು ಸುಮ್ಮನೆ.
ಹಾಂ, KGF ಎದಿರ ದಾಟದ ಆಗ್ಬೇಕು. ಆ ಬ್ರಿಡ್ಜ್ ಹಿಡ್ದಂಗೆ ಅಲ್ಲದು. ಅಯ್ಯಪ್ಪ, ಆ ಹುಡುಗರು ಏನು ಚಿದಕ ಅಂತೀನಿ.
ಏಯ್ ಬರ್ದಾಗ್ತಲ್ರಿ.
ಏಯ್ ಅವನಿಗೆ ಬರ್ತ ಈಸ್, ಅವನಿಗೆ ಬರಲ್ಲ.
ಏ ತಮ್ಮ, ಬರ್ತಾನೆ ನಿನಗೆ ಇದು.
ಕಲ್ಲು ದಾಟಿ ಬರೋ ಅವ್ರು ಬುಟ್ಟ ಕಾಣತ್ತ ಇಲ್ಲಿ ನೋಡಮ್ ಹೆಂಗೆ ಬರ್ತಾರ ಅವ್ರು.
ಏ ತಮ್ಮ, ಲೇ ಈಗ ಬರ್ತೀನಿ, ಮ್ಯಾಗ ಬಾ, ನೋಡ್ಕತ್ ಬಾ.
ಕುಡಿಯೋಕೆ ನೀರು ತಂದಿದ್ರ ನಮ್ಗೆ ನೀರು ಹಿಡಿಕಾಕತ್ತಪ್ಪ ಯಪ್ಪ, ಸಣ್ಣಲ್ಲ. ಯಪ್ಪ ದೇವ್ರೇ, ಬರೋದಕ್ಕೆ ಬಂದಿಲ್ಲ.
ಏ ಲೇ, ಹೆಂಗ್ ಮಾಡ್ತೀನಿ?
ನಡಿ. ಅಬ್ಬಾ ಅಬ್ಬಾ ಅಬ್ಬಾ. ಹೌ
ಯಾರು?
ಬರ್ರಿ ದೇವಂಬ. ಹಾಂ, ಕೇಳ್ದೆ ರೀ ನಾನು, ನೀವು ಎಲ್ಲಿದ್ದೀರಿ?
हाँ हेलो
ಹಾಂ,
राणा।
ಏ ಬರ್ರಿ ಸಕಾಸ್ ಬರ್ರಿ, ನೀವು ಬರ್ತೀನಿ ನಾನು ಬರ್ತೀನಿ.
अरे अरे ठीक है, तो तेरा नंबर कहाँ है? तेरा नंबर गया
ರಾಮಗಯ್ಯ, ರಾಮಗಯ್ಯ ತೀರ್ಥ.
हाँ, कहाँ अभी? आर में। मजे नहीं रहे, मैं अभी छुट्टी आया भाई। नहीं यार, अभी दूर है।
ಏನು ಡೇಂಜರ್ ಅದು ಇದು ಖರೆ ಅಂದ್ರೆ.
ना ना, अभी दूर है भाई।
ಯಾರಾದರೂ ಬರೋರಿದ್ರೆ ದಯಮಾಡಿ ಬರ್ರಪ್ಪ.
हाँ, करूँगा भाई अगले साल या अगले साल।
ನೋಡಿ, ಒಬ್ಬರೇ ಅಂದ್ರೆ ಬರೋದಾಗಲ್ಲ, ಒಬ್ಬರು ಇಬ್ಬರು ಒಂದು ನಾಲ್ಕು ಜನ ಬರ್ತೀವಿ ಅಂದ್ರೆ ಇದು ಭಾಳ ಅಂದ್ರೆ ಭಾಳ ಕಷ್ಟ.
हाँ
ನೀವು ಹೊಳ್ಳಿ ತಪ್ಸ್ಕೊಂತೀರಿ ಕೂಡ ನಮ್ಗೆ ಗೊತ್ತದ. ಏನಪ್ಪ
हमसे कहाँ, मैं बस ये लाया।
ಏನು ಹೇಳೋಕೆ ಗೊತ್ತಾಗಲ್ಲ ನನಗೆ, ಅಷ್ಟು ದುರ್ಗಮ.
और कैसे चल रहा है उधर तेरा?
ಎಲ್ಲಿ ನೋಡಿದ್ರು ಕಲ್ಲು, ಎಲ್ಲಿ ನೋಡಿದ್ರು ಕಲ್ಲು.
हाँ बाबू जो ये दीपक होगा भाई, कौन होगा?
ಸ್ವಲ್ಪ ಯಾಮಾರಿಬಿಟ್ರು
हाँ, दीपक ही होता है।
ಹೆಂಗಿದೆ ನೋಡ್ರಿ ಇದು.
बंद है क्या? अच्छा अच्छा। और बस घर पे सब ठीक ठाक? छुट्टी गया कि नहीं गए तो?
ಮಚ್ಚಿ ಅಲ್ಲಿ ಕಾರಲ್ಲಿ ಕೂಡ್ದು.
अल्लाह।
ಹಾಂ, ಫೋಟೋ ಮಾರಿಕ್
हाँ अच्छा अच्छा, ठीक है यार, मैं थोड़ा बाहर आया हूँ घूमने, ठीक है बाद में।
ಈ ಕಾರ್ನರ್.
ಇಲ್ಲ, ನಾನು ಕೊಡ್ತೀನಿ, ನೀನು ತೆಗಿಬೇಕು.
ನಿನಗೆ ಆಗಲ್ಲ ನಿನಗೆ ಕೊಡೋದು. ಹಾಂ ಭಯ, ಏ ನಾನು ನಾವು ಹೋಗಿಲ್ಲಪ್ಪ. ನಾ ವಿಡಿಯೋ ಮಾಡ್ತೀನಿ ರೀ, ಅವ್ರು ಹಂಗೆ ಫೋಟೋ ಹೊಡಿತಾರೆ. ಈ ಕಡೆ ಬಾ. ಏ ಅಲ್ಲೇನಾದ್ರೆ
ಅಲ್ಲೆಲ್ಲಾದ್ರೆ ಅಣ್ಣ, ಯಾವ್ದೋ ಗವಿದಂಗ ಅದಲ್ಲಿ.
ಅಲ್ಲಿಗೋಮ ಫೋಟೋ ಹೊಡಿ ಮೊದಲು ಒಂದು.
ನೋಡಿ,
ಅಣ್ಣ ಹಂಗೆ ಹೋಗ್ಬೋದಿಲ್ಲ ಅಣ್ಣ.
ಇಲ್ಲಿ ಈ ಕಡೆ ಬನ್ನಿ.
ಏ ನೀ ಬಿದ್ದಿಗೆ ಅಣ್ಣ.
ಎಲ್ಲಿ ಹಿಂಗೆ ರೇಟ್ ಹೋಗೋದಾಗಲ್ಲಪ್ಪ, ಹಿಂಗೆ ಬಾ. ಅಲ್ಲಿ ನೋಡಲ್ಲ, ಈಗ ಅಲ್ಲಿ ನೋಡ್ರಿ ಕಣಗ.
ಹಾಂ
ಅಯೋಧ್ಯಾಪತಿ ಶ್ರೀರಾಮಚಂದ್ರ ಕಿ.
ಮರ್ಯಾದಾ ಪುರುಷೋತ್ತಮ ಅಯೋಧ್ಯಾಪತಿ ಪ್ರಭು ಶ್ರೀ ರಾಮಚಂದ್ರ ಕಿ.
ಆಯ್ತಾ? ಅಲ್ಲೇನಾದ್ರೆ ಅಲ್ಲಿ ವಿಶೇಷ? ಹೌದ್ರಿ, ಈಗ ಇಲ್ಲಿ ಇಳಿಬೇಕು ಈಗ. ಹಾಂ ಬರ್ತೀನಿ ರೀ.
ನೀವು ಒಗದ್ ಬಿಡ್ತೀರಿ, ತೆಗೆದು ಬಿಡ್ರಿ.
ಈಗ ಸದ್ಯ ನಾವು ಇದು ರಾಮಗಯ ತೀರ್ಥದ ಮೇಲೆ ಟಾಪ್ ಇದೆಲ್ಲ ಈಗ ಸದ್ಯ. ಹಾಂ, ದಾರಿ ಐತಿಲ್ಲ ಈಗ ಸದ್ಯ. ಅಲ್ಲಿ ರಾಮನ ಪಾದುಕೆಗಳು ಇದು ಅಂತ ಹೇಳಲಿಕ್ಕತ್ತಾರ.
ಇಲ್ಲಿ ಮುಂದೆ ಹೋಗಪ್ಪ,
ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಇಳಿಯಕ್ಕೆ ಬರಲ್ಲ.
ಅಲ್ಲಿ ಮುಂದೆ ಹೋಗು.
ಏ ನಿನ್ನ ಬಳಿ ಹಿಂಗೆ ಬಾ ಇಲ್ಲಿ.
ಇಲ್ಲ ಬಾ, ನಾ ರೆಡಿ ಬಾ.
ಹಾಂ, ಹೇ ಇಳಿಯ ಈ ಯಾರ ಈ ಕಾರರು.
ಬ್ಯಾಗ್ ಹಾಕಿ, ಬ್ಯಾಗ್ ಹಾಕಿ. ಏ, ಇಲ್ಲಿ ಜಂಪ್ ಮಾಡಲಿ, ಇಲ್ಲಿ ಬಾಗಲ ಈ ಕಡೆ.
ಎಲ್ಲಿ? ಮಾಡ್ತಾರೆ
ಏ, ಅದೇನು ದುಡ್ಡು ಅದು, ನಾನೇ ಜಂಪ್ ಮಾಡ್ಬೋದು. ಕಷ್ಟ ಅದ, ಬಿದ್ದರೆ ಮಾತ್ರ ಶ್ರೀ ಕೃಷ್ಣನೇ ಕಾಪಾಡ್ಬೇಕು.
ಅದ್ರ ಪ್ಯಾಂಟ್ ಟೈಟ್ ಅದ.
ಏ, ಕಾಲು ಜರಕತ್ಲಿ ಅವನು ಲುಕಲಿ.
ಪ್ಯಾಂಟ್ ನಂಗೆ ಟೈಟ್ ಅದ ಅದ್ರಾಗ.
ಒಂದು ನಿಮಿಷ. ಇವನು ಕಾಲು ಏನು ಜರುತ್ಲಿ ಏನು?
ಹಾಂ, ಯಾಕೆ ಒಂಟೆ?
ಇಲ್ಲೇ ಇದು ಉಪ್ಪು ಉಪ್ಪು ಉಪ್ಪು, ಅದು ಕಾಲು ಜರುತ್ತದೆ ಈಗ, ಕಬ್ಬಿ ಜಂಡದ ಇದು.
ಕಿಲ್ಲಡ.
ಹಾಂ.
ಯಾಕ್ರತ್ತಲ್ಲ.
ಎಗರ್ಲೇಬೇಕಲ್ಲ ನೀವು.
ಸಂದ್ರದ ಹಂಗೆ ಒಳಗೆ.
ಇಲ್ಲೇ ಇವತ್ತು.
ಒಳಗೆ ಸಂದ್ರೆ ಹೋಯ್ತು ಮತ್ತೆ ಯಾಕ್ರಿ? ಅದು ಯಾವ್ದ ಐತಲ್ಲಪ್ಪ ಅದು ಕೇರಳ ಫಿಲ್ಮ್.
ಏ, ಆಗಲ್ಲ ಅಣ್ಣ. ಕೃಷ್ಣ, ಅಯ್ಯಪ್ಪ, ಏನು?
ಯಾವ್ದು ಐತಲ್ಲ ಫಿಲ್ಮ್, ಯಾವ್ದು ಗವಿ ನೋಡಕ್ ಹೋಗ್ತಾರ, ಕಲ್ಲ ಸಿಗೋದು ಬಿಡ್ತಾನ ಒಬ್ಬ. ಯಾವ್ದು ಫಿಲ್ಮ್ ಅದು?
ಬಾ ಬಾ, ಕೈ ಕೊಡ್ದೆ ಹೇಗಿರುತ್ತೆ?
ನೋಡಿಗ ಫಿಲ್ಮ್ ಐತೆ ನೋಡಪ್ಪ.
ಯಾವುದೇ ಕಲ್ ಬಾ ಅಣ್ಣ. ಯಪ್ಪ, ಹಾಂ,
ನಡಿ.
ನೀ ಬಿಡಪ್ಪ ಆರ್ಮಿ ಹೊಲ. ಏ, ಇವನು
ನಾ ಬರ್ತಿರ್ತಿ.
ಏ ಅಣ್ಣ, ಬರ್ಬೇಡ್ರಿ, ಬೇಡ್ರಿ ಬೇಡ್ರಿ.
ಇಲ್ಲ, ಅವನು ಹೋಗಲ್ಲ ನೋಡ್ರಿ.
ಅನ್ನೋಗಲ್ಲ ಅಣ್ಣ, ಬ್ಯಾಡ, ಕಷ್ಟ ಆಗುತ್ತೆ.
ಮಾಡೋಣ.
ಹಂಗೆ ಬಂದ್ಬಿಡ್ರಿ, ರೌಂಡ್ ಹೊಡೋದು.
ನೋಡ್ರಿ, ಯಾಕೆ ಲೇಟ್ ಆಗುತ್ತೆ ನೋಡ್ರಿ. ಹಂಗೆ ಬಂದ್ಬಿಟ್ರು. ಅವನು ಹೋಗಲ್ಲ ನೋಡ್ರಿ, ಮುಂದೆ ಬರ್ತಾನೆ ಭಾಳ.
ದೇವು ಸದ್ ನಾವು ಇವ್ರು ಕುಂತಿರೋ ಜಾಗಕ್ಕೆ ಹೋಗ್ಬೇಕು ಈಗ.
ನಡಿ ನೋಡಿ.
ಹೆಂಗೆ ಹೋಗ್ಬೇಕು? ಹಿಂಗೆ ಹೋಗ್ಬೇಕು ಕಾರ್ ಹಿಡ್ಕ.
ಹಾಂ, ಹಿಂಗೆ ನಡಿ. ನಡಿ. ಡಿಸ್ಕಸ್ ನೋಡ್ರಿ, ಸ್ವಲ್ಪ ಡಿಸ್ಕಸ್.
ನಂದು ವಿಡಿಯೋ ಮಾಡು ಅಣ್ಣ, ನಾನು ಭಾಳ ಕ್ರಿಟಿಕಲ್ದಾಗ ಹೊಂಟೀನಿ ಸದ್ ನಾನು.
ನಡೋಣ.
ನಾನು ಹೋಗಲ್ಲ, ಹೆಂಗೆ ತಡಿ ಸೊಪ್ಪು. ಇದೇನು ಸಣ್ಣ ಹೆಂಗೆ ನೋಡಲ್ಲ ಲೈನ್.
ಹಿಂಗೆ ನಿಂದ್ರಿಗ, ಹಿಂಗೆ ಹಿಂಗೆ ಉಲ್ಟಾಗ.
ಏ ಬಿಡೋ ಮರ, ಉಲ್ಟ್ರ ಪೂರ ಹೋಗೋದಾಗಲ್ಲ.
ಏ, ಯಾರು ನೋಡಲ್ಲ. ಇದೇ ನೋಡ್ರಿ ಅಣ್ಣಾರ.
ಏ ದೇವ್ರೇ ದೇವ, ನಾ ಹಿಂಗೆ ಹೇಳ್ಬಿಡ್ತೋ ಮತ್ತೆ ಹಿಂಗೆ ಹಿಂಗೆ.
ಓದ್ತೀವಿ ಬಿಡ.
ಕಪ್ಪಿ ಜಂಡ ಅದ.
ಹೋಗೋದಾಗಲ್ಲ, ಕರೆ ಹಿಂಗೆ ಹೇಳ್ಬಿಡು.
ಹಾಂ ಹಾಂ, ಓಕೆ ಓಕೆ. ಕಪ್ಪಿ ಜಂಡದ ಭಾಳ ಕಷ್ಟ ಆದ್ರೆ. ಹಾಂ, ಇಲ್ಲೇ ಸ್ವಲ್ಪ ಅದ ನೋಡಪ್ಪ, ಮತ್ತೆ ಕಿರಿಕಿರಿ.
ಹೇಳ್ತೀನಿ, ಸುಮ್ಮನೆ ಯಾರು ರಿಸ್ಕ್ ಆಗಲ್ಲ. ಜಿಂಗಿತ ಜಿಗ್ರಿ, ಜಂಪ್ ಮಾಡಿದ್ರೆ ಜಂಪ್ ಮಾಡ್ತೀರಿ, ಪಟಕ್ಕ ನಿಡ್ರಿ. ಜಂಪ್ ಮಾಡ್ತಾರೆ, ನಾ ಪಟಕ್ ಹಿಡ್ಕೊಂಡ್ಬಿಟ್ರಿ, ಮುಂದಕ್ಕೆ ಮಾಡ್ರಿ ಹೋಗಿ.
ನೀ ಹೆಂಗೆ ಫೋನ್ ಕೊಡ್ತೇನೆ?
ಹಾಂ.
ಹೆಂಗೆ ಫೋನ್?
ಏನು ಕೊಡಲ್ಲ, ನಾನು ಬರ್ತೀರ.
ಬರ್ದೆ ಬಾ. ಹಾಂ.
ನಡ್ಕಾಸ್ರಿ, ಅವ್ರು ಅಲ್ಲೇ ನಿಂತ್ರಲ್ಲರ.
ಬರೋದಾಗಲ್ಲ ಅಂತ ಹೇಳಿದ್ರೆ ಕೇಳ್ತಾ ಇಲ್ಲ ಅವ್ರು.
ಅಲ್ಲಿ ಮತ್ತೆ ಬಿದ್ರಿ ಅಂತ ಏನು ಮಾಡ್ರಿ ಅವ್ರು?
ಹೇಳೋರ್ಗೆ.
ಈಗ ವಾಪಸ್ ಹೋಗಿ ಬರ್ತೇನೆ ರೀ.
ಅಣ್ಣ, ಕಷ್ಟ ಅದ ಅಣ್ಣ ಅಲ್ಲಿ.
ಅಯ್ಯಯ್ಯಪ್ಪ, ಜಗ್ರ ಜಗ್ರ.
ಬಂದ್ರ? ಹಾಂ, ರೈಟ್. ಫೋನ್ ಹುಷಾರು ಅಣ್ಣ. ಮೈಕ್ ಮೈಕ್.
ಅಣ್ಣ, ಹಿಂಗೆ ಬರ್ಬೇಡ್ರಿ, ಹಿಂಗೆ.
ಏ, ಹಂಗೆ ಬರೋಣ, ಹಿಂಗೆ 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 ಇಲ್ಲಿ.
ಇಲ್ಲ.
ಹಾಂ, ಅಲ್ಲಿ ಕಾಲು ಕೊಡು.
ತಗೊಂಡ್ ತಗೋರ ನೋಡಲ್ಲ.
ಯಪ್ಪ ದೇವ್ರೆ, ಬಿಡು.
ನೋಡಿ.
ಸದ್ದ ರಾಮನ ಹಿಂಗೊಬ್ಬ ಹಿಂಗೆ ಪೂರ ಹಿಂಗೆ ಈಸಿ ಅದು.
ಇಲ್ಲೊಂಬ ಹೀಗೆ.
ಅದೇ ಮತ್ತೆ ಇಲ್ಲಿ ಯಾರಿಗೂ ಬರೋದಾಗಲ್ಲ ಬಿಡು, ಆಯ್ತು ಮುಗೀತು. ಯಾರಿಗೂ ಬರೋದು ಅಸಾಧ್ಯ ಅದು. ಅಲ್ಲ, ಈಗ ಸಿಂಗಲ್ ಆಗಿ ಒಂದು ನಾಲ್ಕು ಜನ ಬಂದು ಹೋಗ್ತೀವಿ ಅಂತಂದ್ರೆ
ದಾರಿ ಗೊತ್ತಾಗಲ್ಲ.
ದಾರಿನೂ ಗೊತ್ತಾಗಲ್ಲ. ತಡಿಪ ಅಣ್ಣ.
ಮರ ಈ ಕಡೆ ಮೂಲಿ ಮಾಡ್ತಿರ್ತಾರಲ್ಲ, ಅದಕ್ಕೆ
ಬಾಗಿನ ಕೊಟ್ಟಿದ್ದು ಇಲ್ಲೇ ಏನ್ರಿ ಅವರು?
ಹಾಂ, ಬಾಗಿನ ಕೊಟ್ಟಿದ್ದೀವಿ.
ಸೀತಾ ಮಾತೆ ಬಾಗಿನ ಕೊಡ್ತಾಳ ಅಂತ ಹೇಳ್ತಾರಲ್ರಿ. ನೀವು ತೊಗೊಳ್ರಿ ಇದನ್ನ, ವಿಡಿಯೋ ಮಾಡ್ರಲ್ಲಿ.
ಇದು ರಾಮದೇವ್ರ ಹಸ್ತಾರ ಇದು.
ಓಹೋ, ಒಂದು ನಿಮಿಷ, ಈ ಕಡೆ ಬಾ ಗುರು ನೀನು. ಯಾವ್ದು ರೀ?
ಇಲ್ಲ ಸರ್.
ಇದು ಇಲ್ಲಿ ಕಾಣಿಸ್ತಲ್ರಿ ಈಗ.
ಹಾಂ ಹಾಂ.
ಓ, ಇದು ಪೂರ್ತಿ ಹಸ್ತ ಥರನೇ ಇದೆ ಕೈ.
ಹಾಂ, ರಾಮದೇವ್ರ ಹಸ್ತ ಅದು ಫೋಟೋ ತೊಗೊಳ್ರಂಗ.
ಅದೇ ಅದೇ ಒಂದು ನಿಮಿಷ ರೀ, ತೊಗೋತೀನಿ.
ಹಾಂ, ನಿಧಾನ ನಿಧಾನ ನಿಧಾನ. ಇದು ರಾಮದೇವರ ಪಾದುಕೆಗಳು.
ಓಹೋ,
ಸೇಮಂಗಿನ ಹೆಬ್ಬಟ್ಟು ಪಾದ ಹಿಂಬಡ.
ಹಾಂ, ಒಂದು ನಿಮಿಷ ಒಂದು ನಿಮಿಷ, ನಾನು ಒಳಗೆ ಬಂದು.
ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ.
ಅಬ್ಬಬ್ಬ. ಹ್ಞೂ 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 ರೈಟ್ ರೈಟ್.
ಇಲ್ಲಿ ಪಾದ ಇದ್ದ ಸ್ಥಾನ ಇಲ್ಲಿ.
ಇದು ಬಾಗಿಣ ರೀ. ಸೀತಾ ಮಾತೆ ಬಾಗಿಣ ಕೊಟ್ಟದ ಅಕ್ಷತ್ರತೆ ಇದಂದ್ರೆ.
ಓ ಓಹೋ ಹೋ, ಇದೇನ್ರದ? ಓಹೋ, ಇಲ್ಲೆಲ್ಲ ಕೈ ಗುರುತು ಹೇಳಿದ್ರಲ್ರಿ ನೀವು?
ಇಲ್ಲ.
ಇಲ್ಲ,
ಹ್ಞೂ, ಇಲ್ಲಿದೆಯಲ್ಲ.
ಕಾಣಿಸ್ತಲ್ಲ ಕ್ಲಿಯರ್.
ಹಾಂ, ಕ್ಲಿಯರ್ ಕಾಣಿಸ್ತಾರೆ ಬೆರಳುಗಳೆಲ್ಲ. ಇವು ಪಾದುಕೆಗಳು. ರೈಟ್. ಆದ್ರೆ ಇದು ಭಾಳ ಕಷ್ಟ ಆದ್ರಿ ಸರ್ ಇದು ಬರೋದು.
ಕೂಡ್ರಿ ಕೂಡ್ರಿ. ಭಾಳ ಒಂದು ಐತಿಹಾಸಿಕ ಮತ್ತು ಪೌರಾಣಿಕ ಭಾಳ ಇದು
ಹೌದ್ರಿ ಇದು. ಏ, ಆದರೂ ಜರ್ನಿ ಮಾಡೋದಂದ್ರೆ ಭಾಳ ಕಷ್ಟ ಅದ್ರಿ.
ಕಷ್ಟ ಕಷ್ಟ ಕಷ್ಟ, ಭಾಳ ಕಷ್ಟ.
ಹಾಂ
ಅದಕ್ಕೆ ಅಂತಾರೆ ಕಾಶಿ ಆಗ್ತದ, ಛಾಯಾ ಭಗವತಿ ಆಗಂಗಿಲ್ಲ ಅಂತ.
ಹಾಂ, ಕರೆ ಅಂದ್ರೆ ಆಗಲ್ಲ ಬಿಡೋದು. ಓಹ್.